ಯಾವ ರೀತಿ ಏನೇನಾಗಿದೆ?
ಅವರು ಸ್ಟೇಷನ್ ಇನ್ಫಾರ್ಮ್ ಮಾಡಿದಾರ ನಿಮಗೆ ತನಿಖೆದು? ಅಲ್ಲಿ ಪೇರೆಂಟ್ ನಿಮ್ಮದು ಮಾತಾಡಿದ್ದೀವಿ, ಹೇಳಿ.
ಈಗ ನಿಮ್ಮ ಕಡೆಗೆ ಎಲ್ಲ ಡಾಕ್ಯುಮೆಂಟು ಅದು ಇದು ಎಲ್ಲ ಬಂದಿದೆ, ರಿಪೋರ್ಟ್ ಎಲ್ಲ ಬಂದಿದೆ. ಸೊ ಅದರ ಪ್ರಕಾರ ಏನು ಆ್ಯಕ್ಷನ್, ಏನು ಏನು ನಿಮ್ಮದು ಪ್ರೋಗ್ರೆಸ್ಸು, ಅದು ಏನು ನಮಗೇನು ಗೊತ್ತಾಗಲಿಲ್ಲ.
ಇದು ನಾವು ಇವಾಗ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ಕೊಡ್ತಿದ್ದೀವಿ.
ಹಾಂ,
ಅದು ಒಪಿನಿಯನ್ ಬರುತ್ತೆ. Then we will do as per ಯಾಕಂದರೆ ಇದರಲ್ಲಿ ರಿಚುವಲ್ ಮ್ಯಾರೇಜ್ ಆ್ಯಕ್ಟಲ್ಲಿ what is under the police purview ಯಾವ್ದು ಬರುತ್ತೆ, what is procedural act ಏನಾಗಿದೆ, ಯಾವ್ದು ಬರುತ್ತೆ ಅನ್ನೋದು ಕನ್ಫರ್ಮೇಷನ್ ಬೇಕಾಗುತ್ತೆ. Then we will be
prosecution ಇದೆ ಅಂದರೆ ಎಲ್ಲದು?
prosecution department ಅಂದರೆ ನಮ್ದು ADP ಇದ್ದಾರೆ. ಸೊ ADP ಕಳಿಸ್ಕೊಡ್ತೀವಿ, ಪ್ರಾಸಿಕ್ಯೂಷನ್ ಕಳಿಸ್ಕೊಡ್ತೀವಿ.
ಬೆಂಗಳೂರು.
ಬೆಂಗಳೂರಿಂದ ಇಲ್ಲೂ ಇದ್ದಾರೆ, ಪ್ಲಸ್ ಮಂಗಳೂರು ಇದ್ದಾರೆ. So we will be taking opinion. ರೇಂಜಲ್ಲೂ ಇದ್ದಾರೆ, ಇಲ್ಲೂ ಇದ್ದಾರೆ.
ಇಲ್ಲ, ನಾವು IG ಅವ್ರಿಗೂ ಕಳಿಸಿ ಕೊಟ್ಟಿದ್ದೇವೆ ನಮ್ಮ ಕಡೆಯಿಂದ. ನಾವು IG ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೇವೆ ನಾವು ಈ ವಿಷಯ ಬಗ್ಗೆ. ಅವ್ರಿಗೂ ಫೋನ್ದಲ್ಲೂ ಮಾತಾಡಿದ್ದೇವೆ.
ಹ್ಞೂ
ಮತ್ತು ಅವ್ರಿಗೆ ನಾವೇನು ಡಾಕ್ಯುಮೆಂಟ್ ಇದೆಯಲ್ಲ ಅದನ್ನೆಲ್ಲ ವಾಟ್ಸಪ್ಪು ಮಾಡಿದ್ದೇನೆ ಅವ್ರಿಗೆ. ಮತ್ತು ನಿಮಗೂ ಮಾಡಿದ್ದೇನೆ ವಾಟ್ಸಪ್, ನಿಮಗೂ ಮಾಡಿದ್ದೇನೆ.
ಹ್ಞೂ
ಮತ್ತು ನೀವೇ ನಮಗೆ ಎರಡು ಸಲ ನಿಮ್ಮ ಜೊತೆ ಮಾತುಕತೆ ಆದಾಗ ನೀವೇನಂದ್ರಿ, ಇಲ್ಲ ನಾವು ಕಳಿಸ್ತಾ ಇದ್ದೀವಿ ಮುಂಡಗೋಡ CP ಅವ್ರಿಗೆ ಕಳಿಸಿ ಅದನ್ನು ನಾವು ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ ಒಂದು ಸಲ ನೀವು.
ಅದೇ ರಿವ್ಯೂ ಮಾಡ್ತೀವಿ.
ಹಾಂ, ನೀವು ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರಿ. ಆಮೇಲೆ ಒಂದು ಸಲ ಹೇಳಿದರು ನಮಗೆ, ಇಲ್ಲ ಅದು DR ಏನಿದಾರಲ್ಲ ಡಿಸ್ಟಿಕ್ ರಿಜಿಸ್ಟರ್, ಅವು ನಮಗೆ ಒಂದು ಲೆಟರ್ ಕೊಡಬೇಕು, ಲೆಟರ್ ಕೊಟ್ಟ ನಂತರ ನಾವು ಮುಂದೆ ಪ್ರೊಸೆಸಿಂಗ್ ಮಾಡ್ತೇನೆ ಅಂತ ಹೇಳಿದರು.
ಹ್ಞೂ
ಈ ಲೆಟರ್ ಕೊಟ್ಟು 26ಗೆ ಲೆಟರ್ ಕೊಟ್ಟಿದ್ದಾರೆ.
ಹ್ಞೂ
ಅವು ನೀವು ಪ್ರೋಗ್ರೆಸ್ ನಿಮ್ದು ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮ್ದು ಏನು FIR ಆಗಿದೆಯಲ್ಲ ಆ ಪ್ರಕಾರ ನೀವು ಕೆಲಸ ಮಾಡಿರಿ ಅಂತ ಹೇಳಿದಾರೆ ಅವ್ರು ಆಲ್ರೆಡಿ. ಅದೇ ಇನ್ನೂವರೆಗೂ ಬಂಧನ ಆಗ್ತಾ ಇಲ್ಲ ಯಾಕೆ ಅಂತ ಹೇಳಿ ನಮ್ಮ ಪ್ರಶ್ನೆ ಇದೆ.
ಏನಂದರೆ ನೀವು ಹೇಳಿದ್ದು ನಾವು ಪ್ರಾಸಿಕ್ಯೂಷನ್ ಇದಕ್ಕೆ ಕಳಿಸಿದ್ದೀವಿ ಅಂತ.
ಒಪಿನಿಯನ್.
ಇಷ್ಟು ಕ್ಲಿಯರ್ ಆ ಪೇಪರ್ಸ್ ನೋಡಿದರೆ ಗೊತ್ತಾಗ್ಬಿಡುತ್ತೆ ಇದು ಫೇಕ್ ಇದೆ, ಫರ್ಜುರಿ ಇದೆ, ಮತ್ತು ಫಾರ್ಜ್ ಸಿಗ್ನೇಚರ್ ಕೂಡ ಇದು ಹಾಕಿದ್ದೇನೋ ಕೂಡ ಫೋರ್ಜರಿ ಇದೆ.
ಹೌದು,
ಇವೆಲ್ಲ ಡಾಕ್ಯುಮೆಂಟ್ ಪ್ರಕಾರ ಭಾಳ ಕ್ಲಿಯರಾಗಿ ಯಾರು ಯಾವುದೋ ಒಬ್ಬ ಸಾಮಾನ್ಯ ನಾಗರಿಕನಿಗೂ ಗೊತ್ತಾಗುತ್ತೆ. ಇವತ್ತಿಗೆ ಕಂಪ್ಲೇಂಟ್ ಕೊಟ್ಟು ಆ ತಾಯಿ ಕಂಪ್ಲೇಂಟ್ ಕೊಟ್ಟು 20 ದಿನ ಆಯಿತು.
ಹ್ಞೂ
20 ದಿನದಲ್ಲಿ ಈ ಡಾಕ್ಯುಮೆಂಟ್ ನೋಡೋಕ್ಕೆ, ಕನ್ನಡಿಯಷ್ಟು ಕ್ಲಿಯರ್ ಇರುವಂಥ ಡಾಕ್ಯುಮೆಂಟ್ ನೋಡೋಕ್ಕೆ ಇಷ್ಟು ದಿನ ಬೇಕು ಸರ್?
ಹ್ಞೂ ಹ್ಞೂ
ಮತ್ತು ನಾವು ಯಾಕೆ ಇದನ್ನು ಭಾಳ ಸೀರಿಯಸ್ ತೊಗೊಂಡಿದ್ದೀವಿ ಅಂತಂದರೆ, ಭಾಳ ದೊಡ್ಡ ಜಾಲ ಇದೆ ಇದು.
ಹ್ಞೂ
ಲವ್ ಜಿಹಾದ್ ಅನ್ನುವಂಥದ್ದು, ಹಿಂದೂ ಹುಡುಗಿಯರನ್ನು ಫಸಾಯಿಸ್ತಾ ಇರುವಂಥದ್ದು ಬಹಳ ದೊಡ್ಡ ಜಾಲ ಇದೆ ಇದು. ಯೂಟ್ಯೂಬರ್ ವ್ಯಕ್ತಿ ಇವನೊಬ್ಬನೇ ಅಲ್ಲ, ಇವನ ಹಿಂದೆ ಬಹಳ ದೊಡ್ಡ ಶಕ್ತಿ ಕೆಲಸ ಮಾಡ್ತಾ ಇದೆ. ಇವನ್ ಫಾರ್ಮ್ ಹೌಸ್ ಇದೆ, ಇವನ್ ಎಲ್ಲ ರೀತಿಯ ವ್ಯವಹಾರಗಳಿದಾವೆ.
ಹ್ಞೂ
ನಾವು ಇಷ್ಟು ಸೀರಿಯಸ್ ತಗೊಂಡಿದ್ದು ಯಾಕೆ ಅಂತಂದರೆ, ಬರೇ ಒಂದು ಗಾಯತ್ರಿ ಅನ್ನುವಂಥ ಒಂದು ಹುಡುಗಿನ ಮದುವೆ ಆಗಿದ್ದಾನಂತಲ್ಲ,
ಹ್ಞೂ
ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇರುವಂಥ ನಮ್ಮ ಹಿಂದೂ ಹುಡುಗಿಯರನ್ನ ನಾವು ಬಚಾವ್ ಮಾಡಬೇಕಾಗಿದೆ ರೀ, ನಾವು ಉಳಿಸ್ಬೇಕಾಗಿದೆ. ಈಗ ನಾಳೆ ನೀವು ಇದೇ ಎನ್ಕ್ವೈರಿ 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 ಅಂತಂದು ಒಂದು ಎಷ್ಟು ದಿನ ರೀ ತಾಳ್ಮೆಗೆ ಅದಕ್ಕೊಂದು ಮಿತಿ ಬೇಕಲ್ಲ. ಅವನು ರಿಜಿಸ್ಟ್ರಾರ್ ಅಂತಂತೂ ಇಷ್ಟು ಹೋಪ್ಲೆಸ್ ಇದ್ದಾನ ಅವನು, ಕೋಟಿಗಟ್ಟಲೆ ಮನೆ ಕಟ್ತಾ ಇದ್ದಾನೆ ಅವನು. ಎಲ್ಲಿಂದ ಬರುತ್ತೆ ಮನೆ? ಟೋಟಲ್ ಭ್ರಷ್ಟ ವ್ಯವಸ್ಥೆ ರೀ, ಟೋಟಲ್ ಭ್ರಷ್ಟ ವ್ಯವಸ್ಥೆ. ಸೊ ಇವತ್ತಿನ ತನಕ ಅವನ ಮೇಲೂ ಆ್ಯಕ್ಷನ್ ಇಲ್ಲ, ಮದುವೆನೂ ರದ್ದಾಗಲಿಲ್ಲ, ಅವ್ರಿಗೆ ಒಂದು ನೋಟಿಸ್ ಈಗ ಮೊನ್ನೆ ಕೊಟ್ಟಿದ್ದಾರೆ ಅವರು. ಒಂದು ಪ್ರೊಸೆಸ್ಸು ಇಷ್ಟು ಡಿಲೇ ವ್ಯವಸ್ಥಿತವಾಗಿ ಬಚಾವ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ ಅಂತನ್ನುವಂಥದ್ದು ನಮಗೆ ಸಂಶಯ ಬರ್ತಾ ಇದೆ.
ಇಲ್ಲ, ಆ ಥರ ಇಲ್ಲ ಸರ್. ಲೀಗಲ್ ರೂಲ್.
ಇಲ್ಲ ಸರ್, ನಿಮ್ಮ ಕಡೆಯಿಂದ ಆಗ್ತಾ ಇಲ್ಲ ಅದು. ನಾವು ಕೈಯಲ್ಲಿ ನಾವು ಬೀದಿಯಲ್ಲಿ ನಿಂತುಕೊಂಡು ಸರಿಯಾಗಿ ಅದಕ್ಕೆ ಉತ್ತರ ಕೊಡುವವರೆಗೆ ನೀವೇನೂ ಮಾಡೋದಿಲ್ಲ ಸರ್. ಇದು ನಮಗೆ ಬಹಳ ನಿರಾಶೆ ಆಗ್ತಾ ಇದೆ, ಬಹಳ ಒಂಥರ ನೋವಾಗ್ತಾ ಇದೆ, ನಮ್ಮ ವ್ಯವಸ್ಥೆ ಹೀಗಿದೆಯಲ್ಲ ಅಂತೇಳಿ. ಇನ್ನು ಟೋಟಲ್ ವ್ಯವಸ್ಥೆ ಬಿಡ್ರಿ, ನಾವೇನು ಮಾತಾಡೋದು, ಒಂದು ಡಾಕ್ಯುಮೆಂಟ್ ಬರ್ತಾ ಇದ್ದೀವಿ ಟೋಟಲ್ ಒಂದ್ರ ಮೇಲೆ ಒಂದು. ಇದು ನೋಡಿ, ಇದು ಇದ್ರದ್ದು ಮನೆ, ಇದು ಬಾಡಿಗೆ ಕೊಡಂಗಿಲ್ಲ, ಅವನು ಬಾಡಿಗೆ ತಗೊಂಡಿದ್ದೇನೆ ಅಂತ ಬರೆದಿದ್ದಾನೆ. ಇದು ಕೊಳಗೇರಿ ಒಂದು ಮನೆ, ಇದು ಬಾಡಿಗೆನೂ ಕೊಡಂಗಿಲ್ಲ, ಮಾರಾಟ ಮಾಡಂಗಿಲ್ಲ, ಲೀಸ್ ಮಾಡಂಗಿಲ್ಲ. ಇದು ಇದು
ಹ್ಞೂ ಹೌದು.
ಇದು ಹೇಗೆ ಇದನ್ನ ನಾನು ಈ ಮನೆಯಲ್ಲಿ ಬಾಡಿಗೆ ಇದ್ದೆ ಅಂತ ಅನ್ನೋದು ಕೊಟ್ಟಿದ್ದಾನೆ ಅವನು. ಇಷ್ಟು ಸರಳವಾಗಿರುವಂಥ ಡಾಕ್ಯುಮೆಂಟ್ಗಳು ನಮ್ಮ ಹತ್ರ ಇದ್ದಾವೆ.
ಮತ್ತೆ ಸಾಕ್ಷಿದಾರ ಏನು ಕೊಟ್ಟಿದ್ದಾನಲ್ಲ, ಮನೆ ಬಾಡಿಗೆಗೆ ಏನು ಕೊಟ್ಟಿದ್ದಾನಲ್ಲ, ಸಾಕ್ಷಿದಾರ ಕೊಟ್ಟಿರುವಂಥ ಮನೆ ಅಡ್ರೆಸ್ ಒಂದೇ. ಮತ್ತು ಆಮೇಲೆ ಅವನು ನಾ ಈ ಮನೆಯಲ್ಲಿ ವಾಸವಾಗಿದ್ದೇನೆ ಅಂತ ಹೇಳುವಂಥ ಮನೆಯನ್ನು ಅವನೇ ಹೇಳಿದಾನ.
ಹ್ಞೂ.
ಎರಡು ಒಂದೇ ಆಗ್ಲಿಕ್ಕೆ ಹೆಂಗೆ ಸಾಧ್ಯ ಆಗತ್ತೆ? ಈಗ ನಿಮ್ದು ಇದು ನಿಮ್ದು ಆಫೀಸ್ ಇದೆ, ಇದು ಈ ಕಚೇರಿ, ಈ ಕಚೇರಿಲಿ ನಾನು ಇದ್ದೇನೆ ಮತ್ತು ಇನ್ನೊಬ್ಬನೂ ಇದ್ದಾನೆ ಅಂತ ಹೇಳಿ ಹೆಂಗೆ ಸಾಧ್ಯ ಆಗತ್ತೆ? ಈ ಕಾರವಾರ ಕಚೇರಿ SP ಅವರು ಇದ್ದಾರೆ ಮತ್ತು ಮಂಗಳೂರು SP ಅವರು ಇಲ್ಲೇ ಇದ್ದಾರೆ ಅಂತ ಹೇಳಿದ್ರೆ ಒಂದೇ ಅಡ್ರೆಸ್ ಕೊಡ್ಲಿಕ್ಕೆ ಹೆಂಗಾಗತ್ತೆ?
ನಾ ಸಹಿ ಸಹಿ.
ಹಾಂ, ಸಹಿ ಮತ್ತು ಸೆಕ್ಷನ್ ಹಾಕಿರೋ
ಈ FIRನಲ್ಲಿ ಅವ್ರು ಕೊಟ್ಟಿದ್ದ ಕಂಪ್ಲೇಂಟ್ ಪ್ರಕಾರ ಸೆಕ್ಷನ್ಗಳು ಹಾಕಿ, ಆ ಸೆಕ್ಷನ್ಗಳು ಇಲ್ಲೇ ಇಲ್ಲ.
ಆ ತನಿಖೆಯಲ್ಲಿ ಕಂಡು ಬಂದ್ರು we will liable in case it is there.
ಅದೇ ಸರ್, ಆ ತನಿಖೆ ಕಾಣ್ಲಿಕ್ಕೆ ನಿಮ್ಗೆ ಎಷ್ಟು ದಿವಸ ಬೇಕು ಸರ್ ಈಗ?
ಇಲ್ಲಿ
ಅಲ್ಲ ನೋಡಿ, FIR ನೀವು ಓದಿದ್ರೆ ಗೊತ್ತಾಗ್ಬಿಡುತ್ತೆ.
ಈಗ ತನಿಖೆ ನಾವೇ ಮಾಡಿಬಿಟ್ಟಿದ್ದೀವಲ್ಲ 50%.
FIR ಪ್ರಕಾರ ಆ ಸೆಕ್ಷನ್ಗಳು ಬೇಕೇ ಬೇಕಲ್ಲಿ, ಆ ಸೆಕ್ಷನ್ಗಳೇ ಹಾಕಿಲ್ಲ.
ನಾನು ಇನ್ವೆಸ್ಟಿಗೇಷನ್ ರಿವ್ಯೂ ಮಾಡ್ತೇನೆ ಆಮೇಲೆ.
ಒಂದೇ ದಿನ ಡಾಕ್ಯುಮೆಂಟ್ ತಗೊಂಡಿದ್ದಾರೆ, ಒಂದೇ ದಿನ ಮದುವೆ ಆಗಿದೆ.
ಹ್ಞೂ
ಎಲ್ಲ ಹೇಗೆ ವ್ಯವಸ್ಥಿತವಾಗಿ ಮತ್ತು ಪ್ರತಿಯೊಂದು ರೂಲ್ಸ್ ತಪ್ಪಿದ್ದಾರೆ ಅವರು.
ಹ್ಞೂ
ಪ್ರತಿಯೊಂದು ಒಂದು ಮದುವೆ ರದ್ದಾಗಲೇಬೇಕು.
ಹ್ಞೂ
ಅವನ್ನ ಫೇಕ್ ನೀವು ಸರ್ಕಾರಕ್ಕೆ ಮೋಸ ಮಾಡಿದಿರಿ ಅಂತ ಅನ್ನುವಂಥದ್ದು ಅವನ್ನ ಅರೆಸ್ಟ್ ಮಾಡಬೇಕು. ಮತ್ತು ಸರ್ಕಾರದ ವ್ಯಕ್ತಿನೇ ಮೋಸದಿಂದ ಇವತ್ತು ರಿಜಿಸ್ಟರ್ ಮಾಡಿದ ಆ ವ್ಯಕ್ತಿನೂ ಸಸ್ಪೆಂಡ್ ಆಗಬೇಕು.
ಹ್ಞೂ.
ಮತ್ತು ಇದರೊಳಗೆ ನಾನು ಹೇಳೋದು ಈಗ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ಭಾಳ ಸೀರಿಯಸ್ ಆಗಿ ಹೇಳ್ತೇನೆ. ಅಲ್ಲಿ CPI ಸಾಮೀಲಾಗಿದ್ದಾರೆ, ಟೋಟಲ್ ಸಾಮೀಲಾಗಿದ್ದಾರೆ ಅವರು. ನಮಗೆ IO change ಮಾಡ್ಯಾರ ಅವರು.
ಓಕೆ.
ಅವ್ರ ಕಡೆಯಿಂದ ನಮಗೆ ನ್ಯಾಯ ಸಿಗೋದಿಲ್ಲ. ನಮಗೇನು ನಾವು ಬರೆದು ಕೊಡ್ಬೇಕಂದ್ರೆ ಕೊಡ್ತೀವಿ ನಿಮಗೆ. ಅಲ್ಲಿ IO change ಮಾಡಿ ನಮ್ಮ ಹಿಂದೂ ಹುಡುಗಿಯನ್ನ ಮತ್ತು ಈ ದೊಡ್ಡ ಜಾಲವನ್ನು ನಾವು ಉಳಿಸ್ಲೇಬೇಕಾಗಿದೆ. ಅದನ್ನು ಬಹಿರಂಗಪಡಿಸಿ ನಾವು ಅವರಿಗೆ ಶಿಕ್ಷೆ ಕೊಡಲೇಬೇಕಾಗಿದೆ. ನಮ್ಮ ಹುಡುಗಿಯ ರಕ್ಷಣೆ ಮಾಡುವಂಥ ಪ್ರಕ್ರಿಯೆ ನಾವು ಇಲ್ಲಿ ತನಕ ಒಂದು ಸಾವಿರಾರು ಮಾಡಿಬಿಟ್ಟಿದ್ದೀವಿ. ಈ ರೀತಿಯ ಇಷ್ಟು ಡಿಲೇ, ಇಷ್ಟು ಅಲಕ್ಷ್ಯ, ದುರ್ಲಕ್ಷ್ಯ, ಯಾರ್ದೋ ಪ್ರೆಷರ್ ಇದೆಯೋ ಅಥವಾ ಏನಿದೆಯೋ ನಮಗೇನು ಅರ್ಥ ಆಗ್ತಾ ಇಲ್ಲ.
So there will be independent enquiry. ಅದರಲ್ಲಿ ಏನು ನೀವು ಯಾವುದು ಬೇರೆ ಪ್ರೆಷರ್ ಆ ಥರದ್ದು ಏನು whatever is there legally we will do it, take out that process.
ಇದು ಎಷ್ಟು ದಿನ sir?
ಇಲ್ಲ ಸರ್, ಲೀಗಲಿ ಅಂದ್ರೆ ಏನಿದೆ ಸರ್?
20 days,
ಹಂಗಲ್ಲ ಸರ್.
Process ಏನಿದೆ ಅದು ನಾವು ಒಪಿನಿಯನ್
20 days.
Sir ಹಂಗಲ್ಲ ಸರ್, ಈಗ ಇದು FIR ಆಗಿದೆಯಲ್ಲ, ಈ FIR ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಬಂದಾದ್ಮೇಲೆ then
ಈ ಕಂಪ್ಲೇಂಟ್ ಕೊಟ್ಟರೆ ನೀವೇ ಹಾಗೆ ಒಂದು ಎಕ್ಸಾಂಪಲ್, ಈಗ ನೀವೇ CPI ಆಗಿದ್ದೀರಿ ಅಂತ ತಿಳ್ಕೊಳ್ಳಿ, ಆ ಅಧಿಕಾರಿ ಆಗಿದ್ದು ನೀವು ಯಾವ ಸೆಕ್ಷನ್ ಹಾಕ್ತಾ ಇದ್ರಿ? ಆ ಕಂಪ್ಲೇಂಟ್ ಓದಿ.
ನಾವು ಓದ್ಬೇಕು, ನಾವು ಓದ್ಬೇಕು.
ಅದೇ ಸರ್, ಕಂಪ್ಲೇಂಟ್ ಓದಿ ನಾನೇ ಹೇಳ್ತೇನಲ್ಲ ಈಗ ಏನು ಯಾವುದರಲ್ಲಿ ತಪ್ಪಿದ್ದಾರೆ ಅಂತೇಳಿ. ನಾವು ಹಿಂದೂ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಅಂತ ಹೇಳಿದ್ವಿ, ಆ ಸೆಕ್ಷನ್ ಹಾಕಿಲ್ಲ. ಆಮೇಲೆ ಏನಂತ ಹೇಳಿದರೆ ಸರ್ಕಾರಕ್ಕೆ ಮೋಸ ಮಾಡಿ, ಅದು ಸೆಕ್ಷನ್ ಹಾಕಿಲ್ಲ. ಆಮೇಲೆ ಸರ್ಕಾರಿ ಅಧಿಕಾರಿ ಮತ್ತು ಈ ವ್ಯಕ್ತಿ ಮಿಲಾಪಿಯಾಗಿ ಸರ್ಕಾರಕ್ಕೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ, ಈ ಸೆಕ್ಷನನ್ನು ಹಾಕಿಲ್ಲ.
ಸೆಕ್ಷನ್ 7 ವರ್ಷ ಒಂದು ಸೆಕ್ಷನ್ ಆಲ್ರೆಡಿ 7 ವರ್ಷ.
ಮತ್ತು ಈ ಒಂದು ಸೆಕ್ಷನಲ್ಲಿ 7 ವರ್ಷದ ಸಜಾ ಇದೆ ಅದರಲ್ಲಿ, ಮತ್ತು ನಾನ್ ಬೇಲೇಬಲ್ ಇದೆ.
ನಾನ್.
ಮತ್ತು ಇನ್ನೂ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ?
ಇದು ಸಿವಿಲ್ ಆಗುತ್ತೋ ಕ್ರಿಮಿನಲ್ ಆಗುತ್ತೋ ಇದು?
ಇದರಲ್ಲಿ ಒನ್ ಪಾರ್ಟ್ is completely ಇದು ಬರುತ್ತೆ, ಪ್ರೊಸೀಜರಲ್ ಇದು ಬರುತ್ತೆ, subject of the procedure subject. So ಅದಕ್ಕೆ we will take the legal opinion and see whether whatever is happened in the system ಇಲ್ಲ ಪ್ರೊಸೀಜರ್ ಇದು ಮಾಡಿದ್ರೆ ಏನು ಅಂತ.
ಈಗ FIR ಆದಮೇಲೆ ಆ ಹುಡುಗಿ 164ದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ.
ಇದು ಯಾವ ಪ್ರಕರಣ?
ಹುಬ್ಳಿಯಲ್ಲಿ ಅದು, ಹುಬ್ಳಿಯಲ್ಲಿ ಅದು ಬೇರೆ ಪ್ರಕರಣ. ಈ ಪ್ರಕರಣಕ್ಕೆ ಹುಬ್ಳಿ ಪ್ರಕರಣ ಸಂಬಂಧ ಇಲ್ಲ.
ಅಂದರೆ ಈ ಪ್ರಕರಣದಲ್ಲಿ ಆ ಹುಡುಗಿ ಒಪ್ಕೊಂಡಿದ್ದಾಳೆ, ನಾನು ಸ್ವ ಇಚ್ಛೆಯಿಂದ ನಾನು ಮದುವೆ ಆಗಿದ್ದೀನಿ ಅಂತ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಆದರೆ ಯಾವಾಗ ಅಂತಂದರೆ ನಮ್ಮ FIR ಆದಮೇಲೆ. ಸೊ FIR ಪ್ರಕಾರ ಅಲ್ಲಿ ಸೆಕ್ಷನ್ಗಳು ಅಲ್ಲಿ ಇದು ಬಂದೇ ಬಂದೇ ಇಲ್ಲ. ಮತ್ತು ಎಲ್ಲವೂ ನಮ್ದು ಏನೇನು ಪ್ರೊಸೆಸ್ ಇದೆ ಎಲ್ಲ ಪ್ರೊಸೆಸ್ ಅವರಿಗೆಲ್ಲ ಗೊತ್ತಾಗ್ತಾ ಇದೆ. ಇದು ಡಿಪಾರ್ಟ್ಮೆಂಟಿನಿಂದ ಅಲ್ಲಿರುವಂಥ ವ್ಯಕ್ತಿನೇ ಐಒನೇ ವ್ಯವಸ್ಥಿತವಾಗಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ನೂವರೆಗೆ ಯಾವುದೇ ಕ್ರಮ ಇಲ್ಲ, ಏನಿಲ್ಲ. ನೋಟಿಸ್ ಕೊಟ್ಟರು, ಆಯಿತು, ಅಟೆಂಡ್ ಆಗಿಲ್ಲ. ನೋಟಿಸ್ನಲ್ಲಿ ಇದರಲ್ಲಿ ನೋಟಿಸ್ ಇದೆ, ಅದು ನೋಟಿಸ್ನ ಅವತ್ತಿನ ದಿನ ಅಟೆಂಡ್ ಆಗಿಲ್ಲ. ಹಾಗಾದ್ರೆ ಮುಂದೇನು? ಅವನು ಯೂಟ್ಯೂಬ್ನಲ್ಲಿ ಇವತ್ತಿಗೂ ತನ್ನ ಇದು ವ್ಯವಹಾರ ಮಾಡ್ಕೊಂಡಿದ್ದಾನೆ.
ಲಾಸ್ಟ್ ಇದೆ ನೋಡಿ ಸರ್ ನೋಟಿಸ್ ಕೊಟ್ಟಿದ್ದು.
ಇದೆ ನೋಡಿ.
ಹಾಂ, ಈ ಹುಡುಗಿ ಕಂಪ್ಲೇಂಟ್ ಇಟ್ಟಿಲ್ಲ ಮತ್ತು ಅವ್ರಿಗೆ ನಾವು ಅವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಗೊತ್ತಾಗಲಿಲ್ಲ.
ಯಾರಿಗೆ?
ಈ ಹುಡುಗಿ ಇದ್ದಾಳಲ್ಲ ಗಾಯತ್ರಿ ಅಂತೇಳಿ, ಇವಾಗ ನಾವು ಯಾವುದೇ ರೀತಿಯಿಂದ ಕಂಪ್ಲೇಂಟ್ ಮಾಡಿಲ್ಲ ಅಥವಾ ಯಾವುದೇ ರೀತಿಯಿಂದ ನಾವು ಇವಾಗಲ್ಲಿ ಮಧ್ಯಸ್ಥ ತೊಗೊಂಡಿಲ್ಲ ಕಂಪ್ಲೇಂಟಲ್ಲಿ.
ಹಾಂ,
ಈ ಹುಡುಗಿ ಯಾಕೆ ನೋಟಿಸ್ ಹೋಗಿದೆ?
ನಾನು ಚೆಕ್ ಮಾಡ್ತೀನಿ. I will review this thing.
ಹಾಗಲ್ಲ ಸರ್, ನಾನು ನಿಮಗೆ ನಾಲ್ಕೈದು ಸಲ ಕಾಲು ಮಾಡಿದ್ದೇನೆ, ನಾನು ಕಾಲ್ ಮಾಡಿದ್ದೇನೆ ನಿಮಗೆ, ಆಮೇಲೆ ನಿಮಗೆ ವಾಟ್ಸಪ್ ಮಾಡಿದ್ದೇನೆ. ನೀವು ನಂಗೆ ಹೇಳಿದ್ರಿ ವಾಟ್ಸಪ್ ಮಾಡಿ ಅಂತ ಹೇಳಿದ್ರೆ ವಾಟ್ಸಪ್ ಮಾಡಿದೆ. ನಿಮ್ಗೇನು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದೇನೆ. ಯಾವಾಗ ಕೊಟ್ಟಿದ್ದೇನೆ? ಒಂದು 30 ಸೆಪ್ಟೆಂಬರ್ಗೆ ನಿಮಗೆಲ್ಲ ಕೊಟ್ಟಿದ್ದೇನೆ. ಮತ್ತು ನಿಮಗೆ ಅಡಿಷ್ನಲ್ ಅವ್ರಿಗೂ ಎಲ್ಲ ಕೊಟ್ಟಿದೆ, ಮತ್ತು ನಮ್ಮ DSP ಕೊಟ್ಟಿದೆ, ಎಲ್ಲರಿಗೂ ಕೊಟ್ಟಿದೆ. ಮತ್ತು ಇನ್ನೂವರೆಗೂ ನೀವು ಚೆಕ್ ಮಾಡ್ತೇನೆ ಅಂತ ಹೇಳಿದ್ರೆ ನಾವೇನು ಏನು ಕೊಡ್ಬೇಕು ಸರ್?
ಈಗ ನಾವು ಲೀಗಲ್ ಕಳಿಸ್ಕೊಟ್ಟಿದ್ದೀವಿ. So we will get back. ಅವ್ರು ಬಂದಿದ ತಕ್ಷಣ then will get back you on.
ಅದೇ ಸರ್, ಬರ್ಲಿಕ್ಕೆ ಎಷ್ಟು ದಿವ್ಸ ಬೇಕು Sir? ಅದು ಎಷ್ಟು ದಿವ್ಸ ಬೇಕು ಬರಲಿಕ್ಕೆ?
ನಾನು ಚೆಕ್ ಮಾಡ್ತೀನಿ, ನಾನು ಹೇಳ್ತೀನಿ one way.
ಏನಾಗಿದೆ ಅಂದರೆ, ಇವತ್ತು ಇಂಥ ಕುಕೃತ್ಯಕ್ಕೆ ನಮಗೆ ಯಾರು ಏನೂ ಮಾಡೋಕ್ಕಾಗಲ್ಲ ಅನ್ನುವಂಥ ಭಯ ಇಲ್ಲದೆ ಅವರು ಮತ್ತೆ ನಿರಂತರವಾಗಿ ಓಡಾಟ, ನಿರಂತರ ಪ್ರಕ್ರಿಯೆಯನ್ನು ಮಾಡ್ತಾ ಇರೋದೇ ನಮ್ಮ ಈ ರೀತಿಯ ಡಿಲೇ, ಕ್ರಮ ತಗೊಳ್ಳದೇ ಇರೋದು, ಇದು ಆಗ್ತಾ ಇದೆ. ಇನ್ನು ನಾವೇನಾದರೂ ಅಕಸ್ಮಾತ್ ಮಾಡಿದ್ರೆ ಕೋಮುಗಲಭೆ ಅಂತ ಹೇಳಿ ನಮ್ಮ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗಾದ್ರೆ ನಾವು ಈ ರೀತಿಯ ದಾಖಲೆ ಸಹಿತ ಮಾಡಿದಂಥ ಹೋರಾಟ ಮಾಡಬಾರ್ದಾ? ನಮ್ಮ ಹಿಂದೂ ಹುಡುಗಿಯರ ಬಚಾವ್ ಮಾಡುವಂಥ ಪ್ರಕ್ರಿಯೆ ಆಗಬಾರ್ದಾ?
ಕಾಂತಾರ ಲೆಜೆಂಡ್ ಚಾಪ್ಟರ್ನಲ್ಲಿ ಕರಾವಳಿಯ ದೈವಾರಾಧನೆ ನಂಬಿಕೆಯನ್ನ.